ನಮ್ಮ ಭಾರತೀಪುರ ಗ್ರಾಮ ಪಂಚಾಯತಿಯಿಂದ ಎರಡು ಸಾಮಾನ್ಯ, ಒಂದು ಸಾಮಾನ್ಯ ಮಹಿಳೆ, ಮೂರು ಅಭ್ಯರ್ಥಿಗಳಿದ್ದು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಹಾಗೂ ನಾರಾಯಣಗೌಡರ ಆಶೀರ್ವಾದದಿಂದ ಇವತ್ತು ಮೂರು ಜನ ಅಭ್ಯರ್ಥಿಗಳನ್ನು ಇವತ್ತು ಭಾರತೀಪುರ ಗ್ರಾಮ ಪಂಚಾಯತಿಯಲ್ಲಿ ಕಣಕ್ಕೆ ಇಳಿದಿದ್ದಾರೆ. ಈ ಒಂದು ಅಭ್ಯರ್ಥಿಗಳಿಗೆ ಎಲ್ಲ ಭಾರತೀಪುರದ ಎಲ್ಲ ಗ್ರಾಮಸ್ಥರು, ಎಲ್ಲ ಮತ ಬಾಂಧವರು ಅವರಿಗೆ ಹೆಚ್ಚಿನ ಮತವನ್ನು ಕೊಟ್ಟು ಗೆಲ್ಲಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆಯನ್ನು ಮಾಡ್ಕೋತಾ ಇದ್ದೀನಿ. ಹಾಗೂ ಈ ಒಂದು ಸಮಯದಲ್ಲಿ ನಮ್ಮ ದೇಶಕ್ಕೆ ಹಾಗೂ ನಮ್ಮ ರಾಜ್ಯಕ್ಕೆ ಒಳ್ಳೆಯ ಹೆಸರು ತಂದುಕೊಟ್ಟಂಥ ನಮ್ಮ ನರೇಂದ್ರ ಮೋದಿಯವರು ನಮ್ಮ ರೈತ ಬಾಂಧವರಿಗೆ ವರ್ಷಕ್ಕೆ 10,000 ಕೊಡೋದ್ರ ಮೂಲಕ ಹಾಗೂ ಎಲ್ಲ ರೈತಾಪಿ ವರ್ಗದವರಿಗೆ ತುಂಬ ಅನುಕೂಲವನ್ನು ಮಾಡಿದಂಥ ನಮ್ಮ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದಿಂದ ಬಂದಂಥ ಅನುದಾನಗಳ ಒಂದು ಕೊಡುಗೆಯಿಂದ ಹಾಗೂ ನಮ್ಮ ಭಾರತೀಪುರ ಗ್ರಾಮಕ್ಕೆ ಒಳ್ಳೆಯ ಅಭಿವೃದ್ಧಿಯನ್ನು ಮಾಡುವ ಮುಖಾಂತರ ನಮ್ಮ ಈ ಮೂರು ಜನ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಸವಿನಯ ಮನವಿಯನ್ನು ಮಾಡ್ತಾ ಇದ್ದೇನೆ. ಇಂತಿ OBC taluk ಅಧ್ಯಕ್ಷರು ಸಾರಂಗಿನ.
ಪಂಚಾಯಿತಿಯ ವ್ಯಾಪ್ತಿ ಬರ್ತಕ್ಕಂಥ ಭಾರತೀಪುರದಲ್ಲಿ ಈಗ ಈ ಒಂದು ಗ್ರಾಮ ಪಂಚಾಯತಿ ಚುನಾವಣೆಗೆ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಚುನಾವಣೆ ಅಭ್ಯರ್ಥಿಗಳಿಗೆ ಎಲ್ಲ ಮತದಾರರು ಒಂದು ಒಳ್ಳೆಯ ಅಭಿಮತವನ್ನು ಕೊಟ್ಟು ಮತವನ್ನು ಕೊಡಬೇಕು ಅಂತ ಎಲ್ಲ ಗ್ರಾಮಸ್ಥರಲ್ಲಿ ವಿನಂತಿಸ್ಕೋತಿದ್ದೇವೆ. ಮತ್ತು ಗ್ರಾಮ ಪಂಚಾಯತಿಗೆ ಒಳ್ಳೆಯ ವ್ಯಕ್ತಿಯನ್ನು ಆರಿಸ್ಬೇಕು. ನಮ್ಮ ಗ್ರಾಮದಲ್ಲಿ ಮಾಡ್ತಕ್ಕಂಥ ಕರ್ತವ್ಯ ಕೆಲಸಗಳಿಂತ ವ್ಯಕ್ತಿನೇ ಆರಿಸ್ಬೇಕೇ ಹೊರತು ಎಲ್ಲೋ ಒಂದ ಬಂದು ಎಲ್ಲೋ ಹೋಗುವಂಥವ್ರಿಗೆ ಯಾವುದೇ ಕಾರಣಕ್ಕೂ ಅಂಥ ಜನಗಳು ಅಂಥ ವ್ಯಕ್ತಿಯನ್ನು ಆರಿಸ್ಬೇಡಿ. ದಯಮಾಡಿ ಗ್ರಾಮದಲ್ಲಿ ಗ್ರಾಮ ಸೇವೆ ಮಾಡೋ ಅಂಥವ್ರನ್ನ ಮಾತ್ರ ಆಯ್ಕೆ ಮಾಡಿ ಅಂತ ನಾನು ಎಲ್ಲರಲ್ಲಿ ಮನವಿ ಮಾಡ್ಕೋತಾ ಎರಡು ಮಾತನ್ನ ಮಾತಾಡ್ತಾ ಇದ್ದೇನೆ.
ನಿಮ್ಮ ಹೆಸರು?
ಕೃಷ್ಣೇಗೌಡ, ಭಾರತೀಪುರ.
ಭಾರತೀಪುರ ಗ್ರಾಮದಿಂದ ಚುನಾವಣೆಗೆ ಸ್ಪರ್ಧಿಸಿದ್ದೀವಿ.
ಸ್ಪರ್ಧಿಸಿದೆ.
3 ಕ್ಯಾಂಡಿ ಮತ ಹಾಕಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಗೆಲುವಿನ ನಂತರ ಗ್ರಾಮಕ್ಕೆ ನಮ್ಮ ಕಡೆಯಿಂದ ಏನಾಗಬೇಕೋ ಅದೆಲ್ಲಾನು ಅಭಿವೃದ್ಧಿ
ಅಭಿವೃದ್ಧಿ ಅಭಿವೃದ್ಧಿ ಮಾಡ್ತೀವಿ, ಮಾಡಿಕೊಡ್ತೀವಿ.
ಸಹಾಯ ಮಾಡ್ತೀರಿ ಎಲ್ಲ?
ಸಹಾಯ ಮಾಡಿಕೊಡ್ತೀವಿ.
ಹ್ಞೂ.
ನಿಮ್ಮ ಮನೆ ಮಗಳು, ಊರ್ ಸೊಸೆ ಮಗಳಾಗಿ ಇದ್ದೀವಿ. ಆಶೀರ್ವಾದ ಕೊಡಬೇಕಾಗಿ ತಮ್ಮಳ್ತೇನೆ.
ಏ, ಸ್ಪೀಡ್ ಬೇಡ. ಹಾಂ, ಬೇಡ ಬೇಡ, ಇಲ್ಲ, ಸ್ಪೀಡ್ ಬೇಡ.
ಕಡ್ದಿಯಾ ಬಸ್. ಅಣ್ಣ ಇಲ್ಲಿ ಅಣ್ಣನ್ ಸ್ಪೀಡ್
ಎಲ್ಲೇ ಆಗಲಿ ಒಳ್ಳೆ
ಇನ್ನೊಬ್ರು ಬರ್ತಾರೆ.
15 ದಿವಸ 15 ದಿವಸ ಮಾಡಬೇಕಾದಂತ 5 ವರ್ಷ ಕಾಪಾಡೋದು ಪಂಚಾಯತ್ ಸದಸ್ಯನ ಕರ್ತವ್ಯ. ಹೌದು, ಆ ಥರ ಇಟ್ಕೊಂಡು ಮಾಡಬೇಕು ಜನ. ನೀವು ಹೊಡೆಯೋದು ನಮ್ಗೆ ಫೋನ ನಿಮ್ದು ಮಿಲ್ಟ್ರಿ ಅಂತ ಹಾಕೊಂಡಿದ್ದೀನಿ, ಯಾಕೆ ಹಾಕೋತೀನಿ? ತಡೆಯಪ್ಪ ಬತ್ತಿದಾಗ ಬತ್ತ ಒಂದು ಮಿಲ್ಟ್ರಿ ದೇವ್ರ ಮಾಡಿ ಹಾಕೊಂಡು ತಡೆಯಪ್ಪ ನನಗೆ ಅಲ್ಲ, ಮಾಮೂಲಿ ಮಿಲ್ಟ್ರಿ ಅಂತ ಹಾಕೊಳ್ಳೋದು ಯಾವಾಗಲೂ.
ಬಾಮ್ಮ ಬೇಗ ಬಾ.
ನೀರು ನೀರು ನಮ್ಮ ಸೋಮಂತ.
ಯಾಕಪ್ಪ ಇದು? ಓ, ಇದ್ಯಾಕಪ್ಪ? ಏ ನಿಲ್ಸು.
ದೈಹಿಕವಾಗಿ ಮಾನಸಿಕವಾಗಿ ಎರಡೂ.
ಅಲ್ಲ, ಆಮೇಲೆ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಇದ್ರೆ ಎಲ್ಲದಕ್ಕೂ ಅದೊಂದು ಬೇರೆನೇ ಒಂದು ಶಕ್ತಿ. ಅದು ಎದೊಳದು ಬೀಳೋದೆಲ್ಲ ಸಹಜ ಆಗ್ಬಿಡುತ್ತೆ ಅದರಲ್ಲಿ. Thank you ಅಣ್ಣ.
ಆಯ್ತು ಸರ್, ಆಯ್ತು.
ಆಯ್ತು, thank you. ಅದರಲ್ಲೇ ಬರ್ತೀನಿ.
ಸರಿ ಸರ್.
Thank you. ಆಯಿತು, thank you.
Order ಕೊಟ್ಬಿಟ್ಟು, ಆರ್ಡರ್ ಕೊಟ್ಬಿಟ್ಟು.
4Aದಲ್ಲಿ ಬರ್ತವೆ, ಪ್ರಕೃತಿಗೆ ಒಳಗಾಗಿರೋ ಕಾಮ 4A ಬರ್ತದೆ ಅಂತೇಳಿ
4A ಅಂತ ಕೊಟ್ಟಿದ್ದೀರಿ ನೀವು.
ಕೊಟ್ಟಿದ್ದೀವಿ ಸರ್.
ನೀವು ಎಕ್ಸಿಕ್ಯೂಟಿವ್ AW ಅಂತ ಕೊಟ್ಟಿದ್ರು ಸರ್?
AW 4A ಅಂತ ಕೊಟ್ಟಿದ್ದಾರೆ.
ಸರ್, SP ಅವರೇ.
ಹೌದು ಸರ್.
ತಾವೇನಂತ ಕೊಟ್ಟಿದ್ರಿ? 4A ಅಂತ ಕೊಟ್ಟಿದ್ರ, 4G ಅಂತ ಕೊಟ್ಟಿದ್ರ?
ಅಂತಲೇ ಹೋಗಿದೆ ಸರ್.
ಯಾವಾಗ 4G ಆಯ್ತಾಗಲ್ಲ?
4G ಅಂದರೆ ಏನಾಗಿತ್ತು, ಮೇಲ್ಗಡೆಯಿಂದ ಮಾನ್ಯ ಮುಖ್ಯಮಂತ್ರಿಗಳು 4G ತುರ್ತಾಗಿ ಕೆಲಸ ಕೈಗೊಳ್ಳಿ ಅಂತ ಆದೇಶ ಮಾಡಿದ್ಮೇಲೆ MD ಆಫೀಸಿಂದ ಆ ಲೆಟರ್ ಅದೇ ಬಂತು, ಅದು ಸಬ್ಜೆಕ್ಟು.
ಯಾವಾಗ ಆಯಿತು? ಮೇಲ್ಗಡೆ ಅಂದರೆ
ಆ ಸಬ್ಜೆಕ್ಟನ್ನೇ ನಾವು ಕಳಿಸ್ಕೊಟ್ಟಿರೋದ್ರಿಂದ ಅದು ಆ ಥರ ಆಗಿದೆ ಸರ್.
ಅಂದರೆ ತಾವು ಹೇಳ್ತಿರೋ ವಿಷಯದಲ್ಲಿ ಮುಖ್ಯಮಂತ್ರಿಗಳು ಬಂದಿರೋದು ಬಿಟ್ಟರೆ ಇನ್ನೆಲ್ಲೂ 4G ಅಂತ ಇಲ್ವಾ?
ಹಾಂ ಹೌದು, ಬಂದಿರೋದ್ರಿಂದ ಇಲ್ಲ ಇಲ್ಲ, ಅದು ಬಂದಿರೋದ್ರಿಂದ ಅದನ್ನು ನಾವು 4A 4G ಅಂತ ಬ್ರ್ಯಾಕೆಟಲ್ಲಿ ಸ್ಲ್ಯಾಶ್ ಮಾಡಿ ಹಾಕಿದ್ವಿ.
ತಮ್ಮ ಹತ್ರ ದಾಖಲೆ ಇದೆಯಾ ಅದ್ರದ್ದು? ತಮ್ಮ ಹತ್ರ ದಾಖಲೆ ಇದೆಯಾ? ಹಾಂ, ಅದು ಹ್ಞೂ ಸರಿ.
ಹಾಂ, ಸ್ಲ್ಯಾಶ್ ಮಾಡಿ ಹಾಕಿದ್ವಿ. ಅವರು ಅವ್ರು 4Aನೇ ಅಪ್ರೂವಲ್ ಕೊಟ್ಟಿದ್ದಾರೆ.
ಅದಕ್ಕೆ ದಾಖಲೆ ಇದ್ರೆ
ಏನು ದಾಖಲೆ ಇದೆ ಇದೆ ಇಲ್ಲೇ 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 ಇದೆ, ಇಲ್ಲೇ ಇದೆ
ಮುಖ್ಯಮಂತ್ರಿಗಳಿಂದ ಬಂದಿರೋದು 4G ಅಂತ. ಹಾಂ, ಅದು ಅದಕ್ಕೆ ಒಂಥರ ಏನಂತಾರೆ ಶಿಷ್ಟಾಚಾರ ಕೊಡೋದಕ್ಕೋಸ್ಕರ ಅದು ಬರ್ದಿದ್ದೀನಿ ಅಂತ ಇವ್ರು ಹೇಳ್ತಾ ಇದ್ದಾರೆ. ನೀವು ಒಪ್ಪೋದು ಬಿಡೋದು ನಿಮ್ಮ
ನೋಡಿ ಸರ್. ಇಲ್ಲಿ ಮೇಲ್ಗಡೆಯಿಂದ ಇಲ್ಲಿಂದ 4G ಅಂತ ಬಂದಮೇಲೆ, ಇವರಿಂದನೂ 4G ಅಂತ ಬಂದಮೇಲೆ ನಾವು ಅದನ್ನು ಇದು ಮಾಡಿದ್ವಿ ಅಷ್ಟೇ. ಇಲ್ಲ ಅಂದರೆ ನಾವು ಮಾಡ್ತಿರ್ಲಿಲ್ಲ ಆ ಥರ.
ಇವ್ರು ಹೇಳ್ತಿರೋದು ಅಷ್ಟೇ.
ಇಲ್ಲಿ ನೋಡಿ ಸರ್, ಇಲ್ಲಿ ಕಚೇರಿಯಿಂದ 4G ಅಂತ ಬಂದು ಮೇಲ್ಗಡೆಯಿಂದ ಕೆಳಗೆ ಅದು ಬಂತಲ್ಲ ಅಂತೇಳಿ ನಾವು ಕಳಿಸ್ಕೊಟ್ವಿ.
ಮುಖ್ಯಮಂತ್ರಿ ಕಚೇರಿಯಿಂದ
ಪ್ರಾಥಮಿಕ ವರದಿಯಲ್ಲಿ 4A ಅಂತಲೇ ಇದೆ, ಬೇಕಾದ್ರೆ ನೋಡ್ಬೋದು ತಾವು.
ಕೊಡಿ ಸರ್.
ಪ್ರಾಥಮಿಕ ವರದಿ ಕೊಡಲಾ? ಪ್ರಾಥಮಿಕ ವರದಿ ಕೊಡ್ತೀನಿ ಕೊಡ್ತೀನಿ.
ರಮಣ್ಣಿ ಕೆರೆ, ಹೊಸವಳಲ್ ಕೆರೆ, 5 ಕೆರೆಗಳು ಬ್ರೀಚ್ ಆದವು. ಈಗ ಏನು ವಾಟರ್ ಡಿಸ್ಚಾರ್ಜ್ ಆಯಿತು ಪ್ರಕೃತಿಯಿಂದ ಬಂತು, ಇದರ ಡಬಲ್ ತ್ರಿಬಲ್ ಟೈಮ್ ವಾಟರ್ discharge ಆಯ್ತು. ಹೋದ್ಮೇಲೆ ಅವತ್ತಿನ ದಿವಸ ಇದೇ ಕಾಮಗಾರಿನ ತುರ್ತು ಕಾಮಗಾರಿ ಅಂತೇಳಿ 4A 4G ಅಂತ ಇವ್ರು ಏನು ಹೇಳ್ತಾರೆ ಆ ರೀತಿ ತಗೋಬೋದಿತ್ತು. ಆದರೆ 2 ತಿಂಗಳಲ್ಲಿ ಓಪನ್ ಟೆಂಡರಲ್ಲಿ ಆ ಕೆಲಸನ ಸುಭದ್ರವಾಗಿ ಮಾಡಿಸ್ತು ಅವತ್ತಿನ ಸರ್ಕಾರ.
ಅವಾಗ ಅದು ಇರಲಿಲ್ಲ ಸ್ವಾಮಿ.
ಇವತ್ತು ನೀವು ಹೋಗಿರೋದು ಹರಳಡಿ ಕೆರೆ, ಶಿಂದಘಟ್ಟ ಕೆರೆ ಅಲ್ಲ, ಎಕ್ಸಸ್ ಆಫ್ ವಾಟರ್ ಫ್ಲೋ ಆಗಿದ್ರೆ ನೀವು ಇದನ್ನ 4A 4Gನಲ್ಲಿ ಕೆಲಸ ತಗೋತೀನಿ ಅಂತಂದ್ರೆ ಇದರ ಉದ್ದೇಶ ಏನು, ಇದರ ಹಿಂದಿನ ಉದ್ದೇಶ ಏನು?
ಕೆರೆನೂ ಹೋಗಿಲ್ಲ, ಶಿಂದಘಟ್ಟ ಕೆರೆನೂ ಹೋಗಿಲ್ಲ, ಜಾಸ್ತಿ ಆಗಿದೆ ಅಷ್ಟೇ.
ಇದು ನಮಗೆ ಅನುಮಾನಾಸ್ಪದ. ನೀವು ಕೆಲಸ ಪ್ರಾರಂಭ ಮಾಡಿರೋದು ನಿಧಾನ ಆಗಿರ್ಬೋದು,
ಇದು ನಾನು ಹೇಳ್ತೀನಿ ಸರ್ ಉತ್ತರ. ಆಯ್ತು
ಫಾಸ್ಟಾಗಿ ಮಾಡಿರ್ಬೋದು, ಇನ್ನೊಂದು ಅದು ಬೇರೆ ಪ್ರಶ್ನೆ. ಇಷ್ಟು ತಡವಾಗಿ 3-4 ತಿಂಗಳ ಕಾಲಾವಧಿಯಲ್ಲಿ ನಿಮ್ಮ ಪ್ರೊಸೀಜರ್ಸ್ ಎಲ್ಲ ಫುಲ್ಫಿಲ್ ಮಾಡ್ಕೊಂಡು ನಂತರ ಕಾಮಗಾರಿಯನ್ನು ಪ್ರಾರಂಭ ಮಾಡೋದೇ ಆದರೆ ಯಾಕೆ ಓಪನ್ ಟೆಂಡರ್ ಮಾಡಬಾರ್ದಿತ್ತು? ಇವತ್ತು ಸಾಧ್ಯ ಇಲ್ಲ, ಅದು ನಮ್ಮ SC ಅವರು ಹೇಳೋ ಹಂಗೆ ಇವತ್ತು ಅದು ಸಾಧ್ಯ ಇಲ್ಲ, ವರ್ಷಾನುಗಟ್ಟಲೆ ಟೈಮ್ ತಗತ್ತದೆ ಅನ್ನೋದಾದರೆ ಇದಕ್ಕೆ ಉದಾಹರಣೆ ಈ ಹಿಂದೆ ನಡೆದಂಥ 2005 ಅಲ್ಲಿ ನಡೆದಂಥದ್ದು 2 ತಿಂಗಳಲ್ಲಿ ಓಪನ್ ಟೆಂಡರ್ಲಿ ಹೆಂಗಾಯ್ತು?
ಕಾಮಗಾರಿನೂ 2 ತಿಂಗಳು ಮುಗೀತು.
2 ತಿಂಗಳಲ್ಲಿ ಕಾಮಗಾರಿ ಮುಗಿದೋಯ್ತು, ಹೆಂಗಾಯ್ತದು? ಅವತ್ತಾಯ್ತು, ಇವತ್ತಾಗಲ್ಲ ಅಂದ್ರೆ ಕಾರಣ ಏನು?
ಆಮೇಲೆ ಜೊತೆಗೆ ಹೊಸಳ್ಳ ಕೆರೆನ ಇವತ್ತು ಯಾರು ಮಾಡಿದ್ದಾರೆ?
ಸರ್.
ಈಗ ತಾವು ಹೇಳಿದ್ದೆರಡು ರೆಕಾರ್ಡ್ ಮಾಡ್ತೀನಿ, ಆಮೇಲೆ ಮಾತಾಡ್ತೀನಿ.
ಇವತ್ತು ಯಾರು ಕೆಲಸ ಮಾಡಿದ್ದಾರೆ 4Gನಲ್ಲಿ ಅವರೇ ಮಾಡಿದ್ದಾರೆ.
ಅವ್ರಿಗೆ ಅರ್ಹತೆ ಅನ್ನೋದು ಒಂದು ಇರ್ತದೆ. ಆ ಕೆಲಸದಲ್ಲಿ ಪರಿಣಿತಿ ಹೊಂದೋರ್ನ ಅರ್ಹತೆಗಳನ್ನ ಅಂದರೆ ನಮ್ಮದ್ರಲ್ಲಿ ಅಂತಂದರೆ ಇಂಥ ಕಾಮಗಾರಿಗಳನ್ನ ನಿರ್ವಹಿಸಿದ್ದಾರೆ ಅವರು.
ಯಾವ್ದದು ಅರ್ಹತೆ ಪರಿಣಿತಿ ನಿಮ್ಮ ಪ್ರಕಾರ?
ಇವತ್ತಿನ ಹೊಸಹೊಳಲು ಕೆರೆನ ಅವರು ಹಿಂದೆ 2005ರಲ್ಲಿ ನಿರ್ವಹಿಸಿದ ಬಗ್ಗೆನೂ ನಮಗೆ ಮಾಹಿತಿ ಇದೆ. ಸೊ ಹಾಗಾಗಿ ಹಾಂ, ಮಾಹಿತಿ ಇದೆ.
ಅದನ್ನು ಅವರು ಹೇಳಿದ್ರು ನಿರ್ವಹಿಸಿದ್ದಾರೆ ಅಂತ.
ಸೊ ಹಾಗಾಗಿ
ಒಪ್ತೀರಾ ಕೃಷ್ಣೇಗೌಡರು?
ಅಲ್ಲಲ್ಲ, ಹೊಸಳ್ಳಿ ಕೆರೆದ್ ಮಾತ್ರ ಅವರು ಮಾಡಿದ್ರು.
ಹಾಂ, ಹೌದು
ಕ್ಯಾಲ್ಪೇಟೆ ದೇವರಮಣಿ ಕೆರೆ ಬೇರೆಯವ್ರು
ಮತ್ತೆ ಇಂಥ
ಹೌದು ಹೌದು.
ಮಾಡಿದ್ರು, ಮೆಣಸದ ಕೆರೆ ಬೇರೆ,
ಕಾಮಗಾರಿಗಳನ್ನ ಮಾಡಿದ್ದಾರೆ ಅಂತ ನೀವು
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಬಾಚಳ್ಳಿ ಕೆರೆ ಬೇರೆಯವ್ರು ಮಾಡಿದ್ರು.
ಹೇಳ್ತಾರೆ.
ಅವ್ರು ಹೇಳಿದ್ದು ಒಪ್ಕೋತೀನಿ ಒಂದ್ ಕಡೆ, ಇನ್ನೊಂದ್ ಕಡೆ ಹೇಳ್ತೀನಿ.
ಹ್ಞೂ ಹ್ಞೂ
ಹಂಗಾರೆ ಅವರೊಬ್ಬರೇ ಕಾಂಟ್ರಾಕ್ಟರ್, ಇನ್ಯಾರು ಬೇರೆ ಆ ಥರ ನಿರ್ವಹಣೆ ಮಾಡಿರೋರು ಯಾರು? ಮತ್ತೆ ಉಳಿಕೆ ಕಾಂಟ್ರಾಕ್ಟ್ ಕೊಟ್ಟಿದಾರಲ್ಲ, ಅವರೆಲ್ಲ ನಿರ್ವಹಣೆ ಮಾಡಿದಾರೆ. ಇನ್ ಬಳಕೆ ಬೇರೆ ಬೇರೆಯವರು ಅದೇ ಪ್ರಶ್ನೆ.
ಕೃಷ್ಣಗೌಡ್ರೆ, ದೇವರಮಣಿ ಕೆರೆ, ಮೆಣಸದ ಕೆರೆ, ಬಾಚಳ್ಳಿ ಕೆರೆ ಬೇರೆ ಬೇರೆ ಕಾಂಟ್ರಾಕ್ಟರ್ ವಾರು ಇನ್ನೂ ಚೆನ್ನಾಗಿ ಮಾಡಿದ್ದಾರೆ ಅವರು. ಬಹಳ ಬಹಳ ಕ್ವಾಲಿಟಿಯಿಂದ ಮಾಡಿದ್ದಾರೆ.
ಇದು ಆಕ್ಚುಲ್ ಆಗಿ ಆ ಮನುಷ್ಯ ಹೊಸವಳಲು ಮಾಡಿದ್ದು ಬ್ರೀಚ್ ಆಯ್ತು ಮಧ್ಯದಲ್ಲಿ ಒಂದ್ಸರಿ, ಬ್ರೀಚ್ ಆಯ್ತು
ರೀಚ್ ಆಯಿತು,
ಬ್ರೀಚ್ ಆಯ್ತು,
ಒಂದ್ಸರಿ, ಬ್ರೀಚ್ ಆಗಿ ಮತ್ತೆ ಸೆಕೆಂಡ್ ಟೈಮ್ ಮಾಡಿದ್ದು ಬ್ರೀಚ್.
ರೀಚ್ ಆಯಿತು.
ಅದು ಸಿಮೆಂಟ್ ಎಲ್ಲ ಬಿಟ್ಟಿದ್ದಾರೆ.
ಅದು ನಿಗಮದಲ್ಲಿ ಎಲ್ಲ ನಿಗಮ ನೋಂದಣಿ ಗುತ್ತಿಗೆದಾರರೇ ಸರ್.
ಒಟ್ಟು ಕಾಮಗಾರಿಗಳನ್ನ ಲೋಕೋಪಯೋಗಿಗಳು ಮಾಡ್ಕೊಂಡಿದ್ದಾರೆ. ಲೋಕೋಪಯೋಗಿ ಪ್ಲಸ್ ನಿಗಮ ಎರಡರಲ್ಲೂ ಮಾಡಿದ್ರಾ?
ನಮ್ಮ ನಿಗಮದಲ್ಲಿ ಮಾಡಿದ್ದಾರೆ, ಲೋಕೋಪಯೋಗಿ ನೋಡೋಕೆ ಹೋಗಿಲ್ಲ.
ಎಷ್ಟು ವರ್ಷದಿಂದ ನಿಗಮದಲ್ಲಿದ್ದಾರೆ?
ನಿಗಮದಲ್ಲಿ ಮೊದಲಿಂದ ಇದ್ದಾರೆ ಸರ್, ಹಳೆ ಇದರಿಂದ ಇದೆ. ಸೊ ಹಾಗಾಗಿ ಅಂಥ ಗುತ್ತಿಗೆದಾರರನ್ನೇ ನಾವು ಗುರುತಿಸಿ ನಾವು ಕೆಲಸ ಮಾಡಿಸ್ಕೊಂಡಿದ್ದೀವಿ. ಈ ಕಾಮಗಾರಿಗಳಲ್ಲಿ ನಿರ್ವಹಿಸಿ ಪರಿಣಿತಿ ಹೊಂದಿದ ಅರ್ಹ ಗುತ್ತಿಗೆದಾರರು ಮತ್ತು ನಿಗಮದ ನೋಂದಣೀಕೃತ ಗುತ್ತಿಗೆದಾರರನ್ನೇ ಆರಿಸ್ಕೊಂಡಿದ್ದೀವಿ.
ಹೇಳಿ ಅಂತಾರೆ, ಹೇಳ್ಬಿಡಿ ನೀವೇ.
ಹೇಳಿ ಮಾತಾಡಿ, ನೀವೊಂದ್ಸರಿ ಮಾತಾಡಿ ಸರ್, ನೀವು ಆಮೇಲೆ ಮಾತಾಡಿ.
ಹಾಂ ಗೌಡ್ರೆ.
ಸರ್, ಸರ್ಕಾರದ ಹಣವನ್ನು ನೀರಾವರಿ ಇಲಾಖೆಯವರು ಯಾವ ರೀತಿ ದೋಚಬಹುದು ಅನ್ನುವ ಒಂದೇ ಒಂದು ಕಾರಣಕ್ಕೆ 2019 ಅಕ್ಟೋಬರ್ನಲ್ಲಿ ನಡೆದಂಥ ವಿಪರೀತ ಮಳೆಯ ಕಾರಣದಿಂದಾಗಿ ಬಹಳಷ್ಟು ಅನಾನುಕೂಲಗಳು, ಕೆರೆ ಏರಿಗಳು, ಕೋಡಿ ಮತ್ತು ರಸ್ತೆಗಳು ಡ್ಯಾಮೇಜ್ ಆಗಿವೆ ಅಂತಕ್ಕಂಥ ಸುಳ್ಳು ಮಾಹಿತಿಯನ್ನು ಸರ್ಕಾರಕ್ಕೆ ಕೊಟ್ಟು ಟೆಂಡರ್ ಪ್ರಕ್ರಿಯೆ ಮುಖಾಂತರ ಮಾಡಬಹುದಾದಂಥ ಎಲ್ಲ ಕಾಮಗಾರಿಗಳನ್ನು ತುರ್ತು ಕಾಮಗಾರಿ ಅಂಥೇಳಿ ಸರ್ಕಾರಕ್ಕೆ ತಪ್ಪು ಮಾಹಿತಿ ಕೊಡೋದ್ರ ಮುಖಾಂತರ ಕೋಟ್ಯಾಂತರ ರೂಪಾಯಿ ಹಣವನ್ನು ಖಜಾನೆಯಿಂದ ಲೂಟಿ ಮಾಡಿರ್ತಕ್ಕಂಥ ಒಂದು ಪ್ರಕರಣ ಈ ಕಚೇರಿನಲ್ಲಿ ನಡೆದಿದೆ. ಇದರ ಬಗ್ಗೆ ಸುಮಾರು 8-10 ತಿಂಗಳಿಂದ ನಿರಂತರವಾಗಿ ಎಲ್ಲ ಲೋಕಾಯುಕ್ತ, ACB ಮತ್ತು ಸರ್ಕಾರದ ನೀರಾವರಿ ಕಾರ್ಯದರ್ಶಿ ಎಲ್ಲರ ಗಮನಕ್ಕೂ ತಂದು ಈ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಸೂಕ್ತ ತನಿಖೆಯನ್ನು ಮಾಡಿಸಿ ಒಂದು ನ್ಯಾಯವನ್ನು ಕೊಡಿಸ್ಕೊಡ್ಬೇಕು, ಸರ್ಕಾರದಲ್ಲಿ ಪೋಲಾಗ್ತಕ್ಕಂಥ ಹಣವನ್ನು ತಡಿಬೇಕು ಅಂಥೇಳಿ ದೂರುಗಳನ್ನು ಕೊಟ್ಟರೂ ಸಹ ಇಲ್ಲಿವರೆಗೆ ಒಬ್ಬರ ಮೇಲೊಬ್ಬರು ಒಬ್ಬರ ಮೇಲೊಬ್ಬರು ಕಾರಣಗಳನ್ನು ಹೇಳಿ ಈ ಕಚೇರಿಯನ್ನು ಸರಿಯಾಗಿ ತನಿಖೆ ಮಾಡಿಸ್ತಾನೆ. ಮತ್ತು ಅವರು ಕಚೇರಿಯಲ್ಲಿರ್ತಕ್ಕಂಥ ದಾಖಲಾತಿಗಳನ್ನು ಟ್ಯಾಂಪರಿಂಗ್ ಮಾಡಿ ಅವರ ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡೋದ್ರ ಮುಖಾಂತರ ಈ ಸರ್ಕಾರದ ಹಣ ಪೋಲಾಗಲಿಕ್ಕೆ ಅವಕಾಶ ಆಗಿದೆ. ಆ ಕಾರಣದಿಂದ ನಮ್ಮ ಒತ್ತಾಯದ ಮೇರೆಗೆ ಅದು 6-7 ತಿಂಗಳ ನಂತರ ಇವತ್ತು ಲೋಕಾಯುಕ್ತರು ಒಂದು ತನಿಖೆಯ ರೂಪದಲ್ಲಿ ಈ ಕಚೇರಿಗೆ ಬಂದಿದ್ದಾರೆ. ಅದರ ಬಗ್ಗೆ ನಾವು ಇಲ್ಲಿ ನಡೆದಿರ್ತಕ್ಕಂಥ ಅವ್ಯವಹಾರಗಳ ಬಗ್ಗೆ ಮಾಹಿತಿಗಳನ್ನ ಕೊಡಲಿಕ್ಕೆ ನಾವು ಸೇರಿದ್ದೀವಿ ಸರ್.
ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೆ. ಏನಾಗಿದೆ ಅಂದರೆ, ಈಗ ನಮ್ಮ ರಾಜೇಗೌಡರು ಹೇಳ್ದಂಗೆ ಈಗಾಗಲೇ ಏನು ಅಂದರೆ ಅಕ್ಟೋಬರ್ 20, 2019ರಂದು ಏನು ಫ್ಲಡ್ ಆಯಿತು, ಆ ಫ್ಲಡ್ ಆದಂಥ ಸಂದರ್ಭದಲ್ಲಿ ಆಗಿದ್ದು ಒಂದೇ ಒಂದು ಕೆರೆ, ಹರಳಳ್ಳಿ ಕೆರೆ, ಮತ್ತು ಸಿನ್ಘಟ್ಟ ಸ್ವಲ್ಪ, ಮತ್ತು ಹರಳು ಹೊಸವಳದು ಸ್ವಲ್ಪ ಪಾರ್ಟ್ ಆಗಿತ್ತು. ಅದನ್ನೇನು ಮಾಡಬೇಕು, ಎಮರ್ಜೆನ್ಸಿ ವರ್ಕ್ ಅಂತ ಒಂದು ಹೆಚ್ಚು ಕಮ್ಮಿ 1 ಕೋಟಿಲಿ ಮುಗಿಯುವಂಥ ಕೆಲಸನ ಮ್ಯಾಕ್ಸಿಮಮ್ ಎಲ್ಲ ಸೇರಿದ್ರು 1 ಕೋಟಿಲಿ ಟೆಂಪ್ರವರಿ ವರ್ಕ್ ಮಾಡಿ ಮುಗಿಸ್ಬೋದಾಯಿತು. ಉಳಿಕೆದು ಒಂದು ಚೂಚೂರು ಸ್ವಲ್ಪ ಪ್ಯಾಚಪ್ ವರ್ಕ್ ಮಾಡಿದ್ದಾರೆ. ಉಳಿಕೆ ಏನು 9 ಕೋಟಿನ ನಮ್ಮ ಮಾನ್ಯ ಯಡಿಯೂರಪ್ಪನವ್ರು ಕೊಟ್ಟಿದ್ದಾರೋ ಅದನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಧಿಕಾರಿಗಳು ಮತ್ತು ಕೆಲವೇ ಕಾಂಟ್ರಾಕ್ಟರ್ಗಳು. 100 ಜನ ಕಾಂಟ್ರಾಕ್ಟರ್ಗಳು, ಒಂದು 10 ಜನ ಕಾಂಟ್ರಾಕ್ಟರ್ಗಳಿಗೆ ಒಳ್ಳೇದಾಗಿದೆ ಬಿಟ್ಟರೆ ಇನ್ನು 90 ಜನ ಕಾಂಟ್ರಾಕ್ಟರ್ಗಳಿಗೂ ಇದ್ರ ಬಗ್ಗೆ ಅಸಮಾಧಾನ ಇದೆ. ಎರಡನೇದಾಗಿ ಏನು ಅಂದರೆ, ಇದನ್ನು ಟೆಂಡರ್ ಪ್ರಕ್ರಿಯೆ ಮಾಡಿದರೆ ಸರ್ಕಾರಕ್ಕೆ ಒಂದು 2 ಕೋಟಿ ದುಡ್ಡು ಉಳಿಯೋದು. ಈಗೇನಾಗಿದೆ, ಕೆಲವರು ಮಂದಿಗೆ ಅದು ಕೈ ಸೇರಿದೆ. ಆದ್ದರಿಂದ ಇದ್ರ ಬಗ್ಗೆ ತನಿಖೆನೂ ಆಗಬೇಕು. ಪ್ಲಸ್ ಈಗಾಗಲೇ ಲೋಕಾಯುಕ್ತ ಕೊಟ್ಟರಿಂದ ಇವತ್ತು ಬಂದಿದ್ದಾರೆ. ಆ ಲೋಕಾಯುಕ್ತದವರು ಉತ್ತಮ ಮಟ್ಟದಲ್ಲಿ ಅದನ್ನು ನಮಗೆ ನ್ಯಾಯ ಒದಗಿಸ್ಕೊಡ್ತಾರೆ ಅಂತ ನಾನು ತಿಳ್ಕೊಂಡು ಮುಂದೆ ಲೋಕಾಯುಕ್ತದಲ್ಲಿ ಮತ್ತೆ ಒಂದ್ಸರಿ ಇನ್ನು ಹೊಸದಾಗಿ ಇನ್ನು ಕೆಲವು ಡಾಕ್ಯುಮೆಂಟ್ ಕೊಟ್ಟಿದ್ದೀನಿ. ಯಾಕೆಂದರೆ KR ಪೇಟೆದು ಕೆರೆಕೋಡಿ ಮತ್ತು ಇನ್ನೊಂದು ಸಿನ್ಘಟ್ಟದ್ದು ಇದೇ ರೀತಿ ಮತ್ತೆ 4Nಲ್ಲಿ ತೊಗೊಂಡಿದ್ದಾರೆ ಈಗ ಆಲ್ರೆಡಿ. ಆ 4Nಲ್ಲಿ ಇವಾಗ ತಗೊಳ್ಳೋ ಅವಶ್ಯಕತೆ ಇರಲಿಲ್ಲ. ಅದರ ಬಗ್ಗೆನೂ ಕೂಡ ಮುಂದೆ ಸರ್ ನಮ್ಮ ಲೋಕಾಯುಕ್ತದ ಮುಂದೆ ಅದನ್ನು ಕೂಡ ಕಂಪ್ಲೇಂಟ್ ಮಾಡಬೇಕು ಅಂತ ಮಾಡಿಕೊಡ್ತೀನಿ ಅಂತ ಹೇಳಿ ಮುಂದೆ ನಮ್ಗೆ ನ್ಯಾಯ ಮಾಡಿದ್ದೀವಿ, ಪ್ಲಸ್ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳಿ ನಾನು ಕೇಳ್ಕೊಂಡು.
ಮಾಡಿದೀವಿ ಮಾಡಿ.
ಹಾಂ.
ಫೇಕ್ ಡಾಕ್ಯುಮೆಂಟ್ಸು ಅಂದರೆ ಟ್ಯಾಂಪ್ರಿಂಗ್ ಆಫ್ ರೆಕಾರ್ಡ್ಸ್ ಅಂದರೆ ತಿದ್ದುಪಡಿ ಮಾಡಿದ್ದಾರೆ, ತಿದ್ದಿದ್ದಾರೆ. ಅದಕ್ಕೆಲ್ಲ ನಮ್ಮ ತಾವು ದಾಖಲಾತಿಗಳಿವೆ. ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಒಂದು ಕಂಟ್ರಾಕ್ಟರ್ ಜೊತೆ ಒಂದು ಒಪ್ಪಂದ ಮಾಡ್ಕೋಬೇಕು ಪ್ರೊಸೀಜರ್ ಪ್ರಕಾರ. ಮಾಡಿಕೊಂಡಿರೋದು ಮಾರ್ಚ್ 24ರಲ್ಲಿ. ಆದರೆ ಸ್ಟ್ಯಾಂಪನ್ನ ಡೇಟ್ ನೋಡಿದ್ರೆ ಮೇ ತಿಂಗಳ ಡೇಟ್. ಇಷ್ಟೇ ಸಾಕು. ಇದಕ್ಕಿಂತ ಮೋಸ ಅವ್ರು ನಾವು ಒಂದು ಉದಾಹರಣೆ ಕೊಡ್ತಾ ಇರೋದು. ಅದು ಸ್ಟ್ಯಾಂಪ್ನಲ್ಲಿ ಆ ಥರ ಅಗ್ರಿಮೆಂಟ್ ಮಾಡೋಕ್ಕಾಗಲ್ಲ, ಅದು ಫೇಕ್ ಡಾಕ್ಯುಮೆಂಟ್ ಅದು. ಇಂಥ ಹಲವಾರು ಡಾಕ್ಯುಮೆಂಟ್ಗಳನ್ನ ನಾವು ಪತ್ತೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಕಡೆವರೆಗೂ ಇದ್ರ ಬಗ್ಗೆ ಸತ್ಯನ ನಾವು ಸಮಾಧಿ ಆಗಕ್ಕೆ ಬಿಡೋದಿಲ್ಲ, ಹೋರಾಟ ಮಾಡ್ತೀವಿ ನಾವು.
ಬನ್ನಿ
ಆಯ್ತು,
ನಂಗೊಂದು ಕಾಪಿ ಕೊಡೋಣ.
ಹಾಂ ಅಣ್ಣ.
ದುಡ್ಡು ಕೊಟ್ರೆ ನೀವೇನು ಪುಕ್ಷಟೆ ಕೊಡಕ್ಕಿಲ್ವಾ? ದುಡ್ಡು ಕೊಟ್ರೆ ಕೊಡ್ತೀವಿ.
ಹೇಳಿ ಸರ್, ನೀವೇ ಹೇಳಿ ಸರ್.
ನೀವೇ ಪೂರ್ಣ ಮಾಹಿತಿ ತಗೊಂಡು.
ಇಲ್ಲ ಕಣ್ ಹೇಳಿ.
ಮಂಜುನಾಥ್ ಅವರು ಹೇಳ್ತಾ ಇರೋದು ಅಂದಿನ SP ಅವರು ಮಾಡಿದ್ರು ಅಂತ. ಅಂದಿನ ಅಧೀಕ್ಷಕರ ಅಭಿಯಂತರರು ಸದರಿ ಅಂದರೆ ಈಗಿನ ಅಂತ, ಇವ್ರ ಜೊತೆ ಶ್ರೀನಿವಾಸ್ ಜೊತೆ ಪ್ರಿಂಟ್ ತಗೊಂಡು ಬಾ. ಬ್ಲ್ಯಾಕ್ ಆ್ಯಂಡ್ ವೈಟ್ ಆದರೂ ಪರವಾಗಿಲ್ಲ, ಬ್ಲ್ಯಾಕ್ ಆ್ಯಂಡ್ ವೈಟ್ ಆದರೆ ಚೆನ್ನಾಗಿ ಕಾಣಬೇಕು. ಅಂದರೆ ಇವ್ರಿಗೂ ನಮಗೂ ಅರ್ಥ ಆಗೋಂಗೆ ಕಾಣೋಂಗೆ. ಕಪ್ಪು ಕಪ್ಪಗಿದ್ರೆ ಪ್ರಯೋಜನ ಆಗಲ್ಲ. ತಗೊಂಬಿಡಿ, ಕಲರ್ ಆದರೆ ಒಳ್ಳೆಯದು. 1 ಅವರ್ ತೊಗೊಂಡ್ರು ಪರವಾಗಿಲ್ಲ. ಇಲ್ಲೆಲ್ಲೋ ಇರ್ತಾವಲ್ಲ ಸ್ಟುಡಿಯೋ, ಅಲ್ಲಿ ತಗೊಂಬಂದ್ರೆ ಸರಿ. ಆದರೆ ಅದನ್ನು ಇವ್ರಿಗೆ ತೋರಿಸ್ತೀನಿ. ತೋರಿಸಿದ್ರೆ ಅವ್ರಿಗೂ ಕಾಣಬೇಕು, ಗುರ್ತಿಸ್ಬೇಕು. ಅವರೇ ಮೋಹನ್ ರಾಜ ಅರಸು, ಅವರೇ ಶ್ರೀನಿವಾಸು ಅಂತ ಗುರುತಿಸಿದ್ರೆ ಕಾಮಗಾರಿ ವಿಷಯ ಎಲ್ಲ ಆಮೇಲಿಂದು, ಅಟ್ಲೀಸ್ಟ್ ಫೋಟೋದಲ್ಲಿರೋ ಜನ ಕಾಣಿಸ್ಬೇಕು ಮುಂದಕ್ಕೆ. ಅರ್ಥ? ಫೋನ್ ಮಾಡೋಣ ಸಿ ಆಫೀಸ್ಗೆ.
27/3 ಸರ್,
27/3.
ಅಲ್ಲ, ಅದು ನಂತರ ಬರುತ್ತೆ,
ಅಲ್ಲಲ್ಲ, ಇರಲಿ.
27/3/2020.
ತಾವು ಹೇಳಿದ ಪಾಯಿಂಟ್ ಮುಂದೆ ಬರುತ್ತೆ, ನೀವು ಹೇಳಿದ ಪಕ್ಕ ಇದ್ದೇ ಇದೆ ಇದ್ರೊಳಗೆ.
ಮಾತಾಡೋರಂತೆ, ನಿಮಗೂ ಸಾಫ್ಟ್ ಸಿಗುತ್ತೆ. ಮಾತಾಡೋದು ಮಾತಾಡೋದು ಇವತ್ತು ಇದು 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 ಪಾಯಿಂಟ್ ಸರ್.
ಬರಲಿಲ್ಲ ಅಂದರೆ ಈಗ ಗುರ್ತಾ ಕೊಡಿ. 27 ಪಾಯಿಂಟ್ ಆದಮೇಲೆ 23 ಪಾಯಿಂಟ್ ಅದನ್ನೇ ಹಾಕೋತೀನಿ.
ಈ ಪಾಯಿಂಟ್ ಹೇಳಿರೋದೇನೆಂದರೆ ವರದಿನ ತಕ್ಷಣ ಮಾಡಿಲ್ಲ ಅಂತ.
ಈ ಬಗ್ಗೆ ಚರ್ಚೆ ಮಾಡಿದ್ದಾರೆ ಮುಖ್ಯ ಇಂಜಿನಿಯರ್ ಜೊತೆ ಅಂತ ಮಾತ್ರ ಹೇಳಿದ್ರಲ್ಲ, ಚರ್ಚೆ ಮಾಡಿರೋ ಬಗ್ಗೆ ದಾಖಲೆ ಇದ್ರೆ ಒಂದು ಫೋನ್ ಮಾಡಿ ಸರ್ ಸಾಹೇಬ್ರೆ, ಅಲ್ಲಿಗೆ ಇದ್ರೆ ಫ್ಯಾಕ್ಸು ಅಥವಾ ವಾಟ್ಸಪ್ಪಲ್ಲಿ ಕಳಿಸ್ಕೊಡಿ.
ಸರಿ, ಕರೆಕ್ಟ್ ಕರೆಕ್ಟ್. ಇವು ಚರ್ಚೆ ಮಾಡಿದರೆ ಕಾಮಗಾರಿ ಕೈಗೆ ತಗೋಬೇಕಾ ಬೇಡವಾ ಅನ್ನೋದ ಮುಖ್ಯ. ಚೀಫ್ ಇಂಜಿನಿಯರ್ ಜೊತೆ ಚರ್ಚೆ ಮಾಡಿದ್ದು, SP ಅವ್ರು ಚರ್ಚೆ ಮಾಡಿ ಆ ರೀತಿ ಕೊಟ್ಟರು
ಅದೇ
ಚರ್ಚಿಸಿರುತ್ತಾರೆ ಅಷ್ಟೇ.
ಅಂತ ಅದನ್ನೇ ಅವ್ರು ತರಿಸಿ ಅಂತ ಹೇಳ್ತಿರೋದು.
ಡಾಕ್ಯುಮೆಂಟ್ಸ್ ಇರ್ತದಲ್ಲ ಸರ್, ಅದೇ ರೆಕಾರ್ಡಲ್ಲಿ ಆಗಿದೆ ಅವತ್ತು.
ಮಳೆ ಸುರಿಯಿತು. ರಾಯಸಮುದ್ರ ಕೆರೆಯ ಭಾಗದಿಂದ ಸಿಂಧಘಟ್ಟ ಹರಳಕುಪ್ಪೆ ಕೆರೆಯ ಮೂಲಕ ಸುಮಾರು 8ರಿಂದ 10 ಸಾವಿರ ಕ್ಯೂಸೆಕ್ ನೀರು ಹಳ್ಳದಿಂದ ಹರಿದಿದ್ದು, ಹೊಸಹಳಲು ನಾಲೆಯ ಮೇಲ್ಭಾಗದಲ್ಲಿ ಮುರುಕನಹಳ್ಳಿ ಗ್ರಾಮದ ಹತ್ತಿರ ಚನ್ನರಾಯಪಟ್ಟಣ ಮೈಸೂರು ಮುಖ್ಯ ರಸ್ತೆಯ ಮೇಲೆ ಕೆಲವು ತಾಸು ನೀರು ಹರಿದಿರುತ್ತದೆ. ಇದರಿಂದ ಬೆಳಗ್ಗೆ ಸುಮಾರು 6 ಗಂಟೆಯಿಂದ 8 ಗಂಟೆವರೆಗೆ ಸಂಚಾರ ವ್ಯತ್ಯಯವಾಗಿದ್ದು, ತದನಂತರ ನೀರಿನ ಅಂಶ ಕಡಿಮೆಯಾಗಿರುತ್ತದೆ ಹಾಗೂ ಸಂಚಾರ ಪುನರ್ಸ್ಥಾಪಿತವಾಗಿರುತ್ತದೆ. ಹೊಸಹಳಲು ಕೆರೆಯ ವೇಸ್ಟ್ ವಿಯರ್ನಿಂದ ಸಾಕಷ್ಟು ನೀರು ಹರಿದು ಹೋಗುತ್ತಿದ್ದು, ಕೆಳಭಾಗದ ಜಮೀನುಗಳ ಮೂಲಕ ನೀರು ಹರಿದಿರುತ್ತದೆ. ಸದ್ಯದ ಪರಿಸ್ಥಿತಿಯಲ್ಲಿ ನೀರು ನಿಯಂತ್ರಣದಲ್ಲಿದ್ದು, ನೀರು ಕ್ರಮೇಣ ಇಳಿಕೆಯಾಗುತ್ತಿದೆ. ನೀರಾವರಿ
ಇಲ್ಲಿ ನಡೆದದೆ ಅಂತಕ್ಕಂಥದ್ದು ನಮ್ಮ ದೂರು ಸ್ವಾಮಿ.
ಸರಿ, ಅಭಿವೃದ್ಧಿ ಅನ್ನೋದನ್ನೆಲ್ಲ ಗುರುತು ಮಾಡಿಕೊಂಡಿದ್ದೀನಿ.
ಸರಿ, ಇರಲಿ.
ಇದು ಅವಶ್ಯಕತೆ ಇರಲ್ಲ ಅಂತ ದೂರುದಾರರ ಆಕ್ಷೇಪ.
ಒಂದೇ ಒಂದು ಉದಾಹರಣೆ ಹೇಳ್ತೀನಿ ಸರ್. ಒಂದು ರಿಟರ್ನಿಂಗ್ ವಾಲ್ ಹೊಸವಳದ ಕೆರೆಗೆ ನಿರ್ಮಾಣ ಮಾಡಿದ್ದಾರೆ, 270 ಲಕ್ಷ ಅಂತಾರೆ. 270 ಲಕ್ಷದ ಕಾಮಗಾರಿ ಕೋಡಿಯಿಂದ ತಳಭಾಗದಲ್ಲಿ ಹೋಗ್ತಕ್ಕಂಥ ನೀರು ಆ ವೇಸ್ಟ್ ವೇರ್ನಿಂದ ಬಿದ್ದ ಮೇಲೆ ಹೋಗ್ತಕ್ಕಂಥ ನೀರಿಗೆ ಇವರು
ಅಲ್ಲ, ಇದು 5ನೇ ಪಾಯಿಂಟ್
ಅದೆಲ್ಲ ಇದೆ ಸರ್. ಈ ಕಂಪ್ಲೇಂಟ್ ಈ ದೂರಲ್ಲಿ ಸರ್, ಈ ದೂರು ಕೊಟ್ಟಿದ್ದೀವಲ್ಲ ಸರ್, ಈಗ ಅಡಿಷನಲ್ ಆಗಿ ಕೊಟ್ಟಿದ್ದೀವಲ್ಲ, ಅದೆಲ್ಲ ಇದೆ ಸರ್.
ಇದೆ ತಾನೆ?
ಇದೆ ಇದೆ ಸರ್, ಅದೇ ಎಲ್ಲ ಇದೆ ಸರ್.
ಸರಿ ಬಿಡಿ, ಹಂಗಿದ್ರೆ ಏನು ಬೇಡ, ಇದ್ರೊಳಗೆ ಇದೆಯಲ್ಲ, ಆಯ್ತು ಬಿಡಿ.
ಇದೆ ಇದೆ ಇದೆ, ಅದರಲ್ಲೆಲ್ಲ ಇದೆ ಸರ್.
ಇದು ನಾನು ಅಡಿಷನಲ್ ಡಾಕ್ಯುಮೆಂಟ್ ಅಂತ ತೊಗೊಂಡ್ಬಿಟ್ಟಿದ್ದೀನಿ.
ಹಾಂ, ತಗೊಳ್ಳಿ ಸರ್, ಎಲ್ಲ ಡಾಕ್ಯುಮೆಂಟ್ಸ್
ಇದ್ರೊಳಗೆ ಇಲ್ದಿರೋದೇನೇ ಇದ್ರೆ ದಯವಿಟ್ಟು ತಾವು ಬಾಯಲ್ಲಿ ಹೇಳೋದಕ್ಕಿಂತ ಮಧ್ಯಾಹ್ನ ತನಕ ಇರ್ತೀನಿ, ಸಾಯಂಕಾಲ ತನಕ ಇರ್ತೀನಿ, ಟೈಪ್ ಹೊಡಿಸ್ಬಿಟ್ಟು ಕೊಡಿ.
ಅದರಲ್ಲಿದೆ ಸರ್.
ರೈಟಿಂಗಲ್ಲಿ ಅದು ಇದಿದೆ ಸರ್, ಸಾಕು, ಮನವಿ ಇನ್ನೇನು ಬೇಡ.
ನೀವು ಕೇಳಿದ್ದೀರಾ ಇದ್ರೊಳಗಿದೆ,
ಆ ಮನವಿನಲ್ಲಿ ಎಲ್ಲ ಇದೆ ಸರ್.
ಇದೆ ಸರ್,
ಇದ್ರೊಳಗೆ ಇರೋದು ಬಿಟ್ಟು ಬೇರೆ ಏನಾರ ಬಂದರು ಟೈಪ್ ಹೊಡಿಸ್ ನಾನು ದಯವಿಟ್ಟು ಕೊಡಿ.
ಖಂಡಿತ ಖಂಡಿತ ಸರ್, ಸರಿ.
ಕೊಡ್ತೀನಿ.
ರೆಕಾರ್ಡ್ ಆಗೋದು ಇಲ್ಲಿ ರೆಕಾರ್ಡ್ ಆಗೋದು ಬಾಯಲ್ಲಿ ಹೇಳೋದಕ್ಕೆ ಲಕ್ಷದ ಮೊತ್ತಗಳಲ್ಲಿ ದುರಸ್ತಿ ಪಡಿಸಿರುತ್ತದೆ.
ಕೊಡಪ್ಪ ಅದನ್ನು. ಸಾಧ್ಯವಿಲ್ಲ ಸರ್, ಸಾಧ್ಯ ಇಲ್ಲ.
ಸಾಧ್ಯವಿಲ್ಲ ಅನ್ನೋದಾದ್ರೆ ಎಷ್ಟು ಖರ್ಚು ಮಾಡಿದ್ದೀರಾ?
ಈಗ ನಾವು ಶಾಶ್ವತ ಕಾಮಗಾರಿಗೆ 270 ಲಕ್ಷನೂ ಖರ್ಚು ಮಾಡಿದ್ವಿ.
270 ಲಕ್ಷ ನೀವು ಪೂರ್ತಿ ಹೇಳಿ, ಇದು ಒಂದು ಅಂಶ.
ಹಾಂ, ಹೌದು ಸರ್.
ಕಾಮಗಾರಿಯಲ್ಲಿ ಹತ್ತಾರು ಅಂಶ ಇರುತ್ತೆ. ಇವ್ರು ಹೇಳ್ದಂಗೆ ಈ ರೀತಿ ಕೊರೆದ ಹಳ್ಳದ ಏರಿ ಭಾಗವನ್ನು
ಏರಿ ಬಂಡ್ ಮಾಡೋಕ್ಕೆ. ಹ್ಞೂ
ರಿಪೇರಿ ಮಾಡೋದಕ್ಕೆ ಇವರು ಸಿವಿಲ್ ಇಂಜಿನಿಯರ್ ಆಗಿ ದೂರುದಾರರು 1-2 ಲಕ್ಷದಲ್ಲಿ ಪೂರ್ಣಗೊಳಿಸಿರುತ್ತದೆ ಅಂತಾರೆ. ನೀವು ಹೇಳೋ ಪ್ರಕಾರ ಎಷ್ಟು ಖರ್ಚು ಮಾಡಿ?
ಎಷ್ಟಾಗಿದೆ ನೋಡಪ್ಪ ಅದು ಈ ಮಂಡ್ಯದಿಂದ.
ಅವ್ರು ಸೆಕೆಂಡ್ ಆಫೀಸರಾ?
ಹಾಂ ಸರ್, AW sir.
AWನ
ಇದ್ರದ್ದು ಎಂಬ್ಯಾಂಕ್ಮೆಂಟ್ ಎಷ್ಟಿದೆ ಹೇಳಪ್ಪ.
ಎಸ್ಟಿಮೇಟ್ ಇದ್ದರೆ ಅದನ್ನು ಹೇಳಿ, ಇಲ್ಲ ಬಿಲ್ ಇದ್ದರೆ ಅದನ್ನು ಹೇಳಿ.
ಹಾಂ, ಎಸ್ಟಿಮೇಟಲ್ಲಿ ಏನಿದೆ ಅದು ಹೇಳಪ್ಪ, ಅಲ್ಲೇ ಇದೆಯಲ್ಲ.
ಎಸ್ಟಿಮೇಟು ಬಿಲ್ಲು ಎರಡೂ ಇದ್ದರೆ ಎಸ್ಟಿಮೇಟ್ ಪ್ರಕಾರ ಎಷ್ಟಾಯಿತು ಅದೊಂದು ಐಟಮ್ ಮಾತ್ರ.
ಬರೀ ಅದೊಂದು ಏನು ಎಂಬ್ಯಾಂಕ್ಮೆಂಟ್ ಮಾಡಿದೆಲ್ಲ ಅದು.
ತಾವು ಏನು ಪ್ರೊಫೆಷನ್ ಏನು? ತಾವು ಏನು ಕೆಲಸ ಮಾಡ್ತೀರ?
ಹಾಂ ಸರ್, 25 ತಗೊಂಬರಪ್ಪ. ಅಟೆಂಡೆನ್ಸ್ ಲಿಸ್ಟ್ ತಗೊಂಡ್ರಿ ಮ್ಯಾನೇಜರ್.
ಯಾವ ಸೆಕ್ಷನ್?
ಮುಂದಕ್ಕೆ ತೆಗೀರಿ ಸರ್, ಇನ್ನೂ ಅವರೇ ಕೊಟ್ಟಿರೋ ಕಾಪಿ,
ಅವರೇ ಕೊಟ್ಟರು, ಅವರೇ ಕೊಟ್ಟರು ಸರ್. ನಾವೇನು ಬರ್ಕೊಂಡಿಲ್ಲ,
ನಾವೇನು ಬರ್ಕೊಂಡಿಲ್ಲ, ಇಲಾಖೆಯಿಂದಲೇ ಬಂದಿರೋ ಕಾಪಿ.
ಮಾಹಿತಿ ಹಾಕೊಂಡು ತಗೊಂಡಿವಿ.
ಇಲ್ಲ, ಈ ರೀತಿ ವಿನಾಯಿತಿ ನೀಡಲಾಗಿರುವ ಇಲಾಖೆಯಡಿ ಬರುವ ಮಂಡಳಿ, ನಿಗಮ, ಸಂಸ್ಥೆಗಳಲ್ಲಿ.
ಯಾವುದೇ ಸೋರ್ಸಸ್ಸು ಕೆರೆ ತುಂಬಕ್ಕೆ ಅವಕಾಶ ಇಲ್ಲ, ಮಳೆ ನೀರಿನ ಸಾಧ್ಯ ಇಲ್ಲ.
ಆ ನಾಲೆಯಿಂದನೇ ಬರಬೇಕು.
ಮೈನ್ ಕೆನಾಲಲ್ಲಿ ನೀರು ಹೋದಾಗ ಎಲ್ಲಾದರೂ ಮೈನ್ ಕೆನಾಲ್ ಬ್ರೀಚ್ ಆದರೆ ಆ ನೀರನ್ನ ಕಳಿ ಹಾಕ್ಲಿಕ್ಕೆ ಅಂತ ಒಂದು ಎಸ್ಕೇಪ್ ಮಾಡಿದಾರಲ್ಲಿ. ಆ ಎಸ್ಕೇಪ್ನ ಎತ್ಕೊಂಡು ಈ ಕೆರೆ ತುಂಬಿಸುವಂಥದ್ದು. ಎಸ್ಕೇಪ್ ಮುಚ್ಚಿದಾಗ ಕೆರೆ ಡ್ಯಾಮೇಜ್ ಆಗೋ ಸಾಧ್ಯತೆಗಳೇ ಇಲ್ಲ. ಮತ್ತೆ ಹೆಂಗೆ ಕೆರೆ ಒಡೀತು? ಇದು ಟೆಕ್ನಿಕಲ್ ಪಾಯಿಂಟ್.
ಕೆರೆ ಒಡೆದೂ ಇಲ್ಲ ಅಲ್ಲಿ,
ಇದು
ಇಲ್ಲ ನೀರು.
ಮೈನ್ ಕೆನಾಲ್ ಎಸ್ಕೇಪ್ ಎತ್ತಿದಾಗ ಮಾತ್ರ ಈ ಕೆರೆಗೆ ನೀರು ಬರುದು.
ಒಡೆದೂ ಇಲ್ಲ. ಕೆರೆ ಕೆರೆ ಕೆರೆ.
ಬಾಕಿದು ಎತ್ತರವಾದ ಪ್ರದೇಶದಿಂದ ಕೆರೆಗೆ ಬರ್ತಾವಲ್ಲ, ವಾಟರ್ ಸೋರ್ಸಸ್ ಇದೆಯಲ್ಲ, ಅದೆಲ್ಲಾನು ಕಾಲುವೆನೇ ತಡೆ ಹಾಕೊಂಡ್ಬಿಡ್ತದೆ. ಮೈನ್ ಕೆನಾಲ್ ಅಲ್ಲೇ ಹೋಗ್ತದೆ, ಕೆರೆ ಸುತ್ತ ಮೈನ್ ಕೆನಾಲ್ ಬರ್ತದೆ. ಅಂದಮೇಲೆ ಬಂದ್ ನೀರು ಕೆನಾಲ್ ಬೀಳ್ತದೆ. ಕೆನಾಲಿಂದ ಹೊರಗಡೆಗೆ ಹೋಗಿ ಕೆರೆಗೆ ಹಳ್ಳದಲ್ಲೋ.